ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಸ್ಕಿನ್ ವೈಟ್ ಆಗಬೇಕಾದ್ರೆ natural ಆಗಿ ನಾವು ಯಾವ ಮನೆಮದ್ದನ್ನು ಯೂಸ್ ಮಾಡಬೇಕು. ಹಾಗೆ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಲು skin care tips, beauty tips ಮತ್ತು ಡ್ರೈ ಸ್ಕಿನ್, ಆಯಿಲಿ ಸ್ಕಿನ್ ಸಮಸ್ಯೆಗಳಿಗೆ ಪರಿಹಾರವನ್ನು ವಿಡಿಯೋ ಮಾಡಿ ಹಾಕಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೇನೆ, ಒಂದು ಸಲ ನೋಡ್ಕೊಂಡ್ಬಿಡಿ. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ವೈಟ್ natural ಆಗಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಟೊಮೆಟೊ ಹಣ್ಣು ಎಲ್ಲರೂ ಕೇಳೇ ಇರ್ತೇವೆ ಅಲ್ವಾ? ನಾರ್ಮಲಾಗಿ ಒಂದು ಇದನ್ನು ಅಡುಗೆಗೆ ಮಾತ್ರ ಯೂಸ್ ಮಾಡೋದು ಅಂತ ಅಂದ್ಕೊಂಡಿರ್ತೇವೆ. ಆದರೆ ಇದು ಟೊಮೆಟೊ ಹಣ್ಣು ಏನಿದೆ ಇದು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯ ಒಂದು ಆಯುರ್ವೇದಿಕ್ ಆಗಿರುವಂಥ ಮನೆಮದ್ದಾಗಿರ್ತದೆ. ಇದರಲ್ಲಿ ವಿಟಮಿನ್ ಎ, ಇ, ಸಿ ಮತ್ತು ಕೆ ಎಂಬ ನಾಲ್ಕು ವಿಟಮಿನ್ಸ್ಗಳು ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಏನಿದೆ ಟ್ಯಾನ್ನೆಸ್ ಆಗಿರ್ಬೋದು ಮತ್ತು ಡೆಡ್ ಸ್ಕಿನ್ ಟಿಶ್ಯೂಸ್ ಏನಿದೆ ಎಲ್ಲವೂ ರಿಮೂವ್ ಆಗ್ತದೆ ಮತ್ತು ಸ್ಕಿನ್ ವೈಟಾಗಿ ಸಾಫ್ಟಿಯಾಗಿ ಬರ್ತದೆ. ಏನು ಆಯಿಲಿ ಆಯಿಲಿ ಇರ್ತದೆ ನೋಡಿ ಫೇಸಲ್ಲೆಲ್ಲ, ಅದೆಲ್ಲ ರಿಮೂವ್ ಆಗ್ತದೆ. ಈ ಟೊಮೆಟೊವನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳಿದರೆ, ಅದನ್ನು ಎರಡು ಭಾಗ ಮಾಡಿ ಕಟ್ ಮಾಡಿ ಅದರ ಮೇಲೆ ಒಂದು ಸ್ವಲ್ಪ ಶುಗರನ್ನು ಹಾಕಿ ಫುಲ್ ಫೇಸಿಗೆ ಆ ಟೊಮೆಟೊವನ್ನು ಇದು ಅಪ್ಲೈ ಮಾಡ್ತಾ ಬರಬೇಕು. ಅಂದರೆ ಹೀಗೆ ರೌಂಡ್ ಶೇಪಲ್ಲಿ ಮಸಾಜ್ ಮಾಡ್ತಾ ಬರಬೇಕು ಆ ಟೊಮೆಟೊದಿಂದ. ಆ ಟೊಮೆಟೊದಿಂದ ನಾವು ಮಸಾಜ್ ಮಾಡುವಾಗ ಅದರ ರಸ ಏನಿದೆ ಅದೆಲ್ಲ ಸ್ಕ್ವೀಸಾಗಿ ಫೇಸಿಗೆ ಅಪ್ಲೈ ಆಗಬೇಕು. ಇದನ್ನು ಆಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹೀಗೆ ಮಾಡಿ ಅದ ಫೇಸಲ್ಲಿ ಆ ರಸ ಹಾಗೆ ಡ್ರೈ ಆಗಲಿಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಒಂದು ಸ್ವಲ್ಪ ನೀರಾಕಿ ಫೇಸನ್ನು ವಾಶ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಬೆನಿಫಿಟ್ಸ್ ಏನಿದೆ ಅಂತ ಕೇಳಿದರೆ, ಸ್ಕಿನ್ನಲ್ಲಿರುವಂಥ ಟ್ಯಾನ್ನೆಸ್, ಡ್ರೈ ಸ್ಕಿನ್ ಮತ್ತು ಆಯಿಲಿ ಸ್ಕಿನ್ ಏನಿದೆ ಎಲ್ಲ ರಿಮೂವ್ ಆಗ್ತದೆ ಮತ್ತು ಸ್ಕಿನ್ ಏನಿದೆ ಸುಕ್ಕುಗಟ್ಟಿರ್ತದೆ ಅದೆಲ್ಲ ರಿಮೂವ್ ಆಗ್ತದೆ. ಫೇಸ್ ತುಂಬ ನೀಟ್ ಆಗ್ತದೆ, ಪಿಂಪಲ್ಸ್ ಮಾರ್ಕ್ಸ್ ಏನಿದ್ರೆ ಹೋಗ್ತದೆ. ಫೇಸ್ ಸ್ವಲ್ಪ ಸಾಫ್ಟಾಗಿ ಆಯಿಲಿ ಫೇಸ್ ಎಲ್ಲ ರಿಮೂವ್ ಆಗಿ ಫೇಸ್ ಸಾಫ್ಟಿ ಸಾಫ್ಟಿಯಾಗಿ ಬರ್ತದೆ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡಿ.